ಗೌಡ ರಂಗೇಗೌಡ, ಈ ಎಂ ಎಲ್ ಎ ರಂಗೇಗೌಡನ ಹೆಸರು ಸುತ್ತ ಇಪ್ಪತ್ತೈದು ಹಳ್ಳಿಯಲ್ಲಿ ಬಾನೆತ್ತರವಾಗಿ ಪ್ರಸಿದ್ಧ. ಈ ಊರಿನಲ್ಲಿ ಯಾರಾದರೂ ಮೇಲೆ ಕೋಪ ಮಾಡಿಕೊಂಡಿದ್ದೇನೆ ಗೊತ್ತಾದರೆ ಮರುಕ್ಷಣವೇ ಅವರು ನೇಣು ಬಿಗಿದುಕೊಂಡು ಸೊಡಗಾಡವನ್ನೇ ಸೇರಿಬಿಡುತ್ತಾರೆ. ಯಾಕೆ ಗೊತ್ತಾ? ಈ ರಂಗ ರಂಗೇಗೌಡನ ರಣರಂಗದಲ್ಲಿ ಎದೆಗೆದೆ ಕೊಟ್ಟು ನಿಂತು ಎದುರಿಸುವ ಶಕ್ತಿ ಅವನಿಗೂ ಇಲ್ಲ. ಅಂತವನು ಇನ್ನೂ ಈ ಊರಲ್ಲಿ ಹುಟ್ಟೇ ಇಲ್ಲ. ಅಂಥದ್ರಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಮೆರೀತಿದ್ದಾನಲ್ಲ ರಾಜೀವ್ ಅಪ್ಪ. ಅಪ್ಪ, ಈ ಯಮರಾಜನನ್ನು ಎದುರು ಹಾಕಿಕೊಂಡು ಅದೆಷ್ಟು ದಿನ ಬದುಕುತ್ತೇವೋ ಬದುಕು ಮಗನೇ. ನಿನ್ನ ಬದುಕಿಗೆ ಮುಳ್ಳಿನ ಬೇಲಿ ಹಾಕಿ ನನ್ನ ಖಾದಿಯ ದರ್ಪವನ್ನು ನಿನಗೆ ಅರ್ಪಣೆ ಮಾಡದಿದ್ದರೆ ನನ್ನ ಹೆಸರು ರಂಗಾದ ರಂಗೇಗೌಡನೇ ಅಲ್ಲ.
ಗೌಡ್ರ,
ಏನು ಪಡೆದಂತೆ ಏನಾಯ್ತು
ಅದೃಷ್ಟ ಅನ್ನೋದ ನಿಮ್ಮ ಮನಿ ಬಾಗಲ್ ತಕ್ಕನ ಹುಡ್ಕೊಂಡ್ ಬಂದೈತ್ರಿ ಗೌಡ್ರ.
ನೋಡು, ಅದೇನ್ ಹೇಳ್ತೀನಿ ನೇರವಾಗಿ ಹೇಳು. ಹೀಗೆ ಕುಚ್ಚಿ ಬೆಳೆಸಿ ಮಾತನಾಡಿದ್ರೆ ನನಗೆ ಏನೂ ಅರ್ಥವಾಗೋದಿಲ್ಲ.
ಅದರಿ ಗೌಡ್ರ, ಈ ಈ ಊರಿಗೆ ಅದ್ ಯಾವ್ದೋ ಪಿ ಆರ್ ಡಿ ಕಂಪನಿ ಬಂದೈತೆ ಅಂತಾರಿ. ಅದಕ್ಕ ನಮ್ಮ ಊರಾಗ ಮುನ್ನೂರು ಎಕರೆ ಜಮೀನು ಕೇಳಕತ್ತಾರ್ರಿ.
ಏನು, ನಮ್ಮೂರಿಗೆ ಪ್ಯಾಡಿ ಕಂಪನಿಯವರು ಬಂದಿದ್ದಾರೆ? ಹಾಗಿದ್ದರೆ ಅವರನ್ನು ಕರೆದುಕೊಂಡು ಬರಬೇಕಿತ್ತಲ್ಲವೇ?
ಆ ನಂಗೆ ಅಷ್ಟು ತಿಳಿ ಅಂತ ಮಾಡಿ ನಡಿ ಪಡ್ಚಂತಿಗ ಕರ್ಕೊಂಡ ಬಂದೇನ. ಹಾ ತಡ್ರಿ, ಒಂದ್ ಸ್ವಲ್ಪ ಕರಿತಾನ. ಸಾಹೇಬ್ರ, ಓ ಸಾಹೇಬ್ರ, ಬರ್ರಿ, ನಮ್ ದನ ಕರೆಕತ್ತಾರ.
ನಮಸ್ಕಾರ ಎಮ್ ಎಲ್ ಎ ಸಾಹೇಬರಿಗೆ.
ಆ ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ. ನಾನು ಪಿ ಆರ್ ಡಿ ಕಂಪನಿಯಿಂದ ಬಂದಿದ್ದೇನೆ. ನಿಮ್ಮ ಊರಿನಲ್ಲಿ ನೀಲನಕ್ಷೆ ತೆಗೆದು ನೋಡಿದಾಗ ನಮ್ಮ ಕಂಪನಿಗೆ ಯಾವುದೇ ಅನುಕೂಲವಾದ ಜಾಗ ಸರಿ ಎಂದು ತಿಳಿದು ನಿಮ್ಮ ಹತ್ತಿರ ಬಂದಿದ್ದೇನೆ. ಆದರೆ
ಆದರೆ ಆದ್ದರಿಂದ ಅರ್ಧಕ್ಕೆ ಯಾಕೆ ನಿಲ್ಲಿಸ್ತೀಯಾ? ಏನಾಯ್ತು?
ನಾವು ಫ್ಯಾಕ್ಟ್ರಿ ಮಾಡಬೇಕೆಂದಿರುವ ಜಾಗದಲ್ಲಿ ನಿಮ್ಮ ಊರಿನ ರೈತರ ಜಮೀನುಗಳಿವೆ. ಆದರೆ ನಿನ್ನೆ ನಾವು ನಕ್ಷೆ ಹಾಕಲು ಹೋದಾಗ ನಿಮ್ಮ ಊರಿನ ಒಬ್ಬ ರೈತ ಬಂದು ನಮ್ಮ ಜೋಡಿ ಜಗಳ ಮಾಡಿ ಯಾವುದೇ ಕಾರಣಕ್ಕೂ ಜಮೀನುಗಳು ಬಿಟ್ಟು ಕೊಡುವುದಿಲ್ಲ ಎಂದು ಹೇಳಿದಾಗ ಅದಕ್ಕೆ ಈಗ ನಿಮ್ಮ ಹತ್ತಿರ ಬಂದಿದ್ದೇನೆ.
ಬಡಜಂತಿ, ಯಾವ ಯಾವನು ಇವನು ಕೂಡ ಜಗಳ ಮಾಡಿದವನು? ಅವನನ್ನು ಒತ್ತಿ ಎಳೆದುಕೊಂಡು ಬರಬೇಕಿತ್ತಲ್ಲವೇ?
ಮತ್ತಿನ್ನಾರು ಭಾವ, ಈ ನಮ್ಮ ಊರಿನ ಸೊಕ್ಕಿನ ರಾಜೂಪನ ತಮ್ಮ ಆ ಮೈಲಾರಿ.
ಏನು, ಆ ರಾಜು ಆ ರಾಜು ಅಪ್ಪನ ತಮ್ಮ ಮೈಲಾರಿನ? ಏ ಮೈಲಾರಿ, ಅಷ್ಟು ಸೊಕ್ಕು ಬಂದಿತ್ತು ನಿನಗೆ? ಮೈಲಾರಿ, ನಿನ್ನ ಸೊಕ್ಕನ್ನು ಹೇಗೆ ಕಕ್ಕಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಕಾಳಿಂಗ, ಏ ಕಾಳಿಂಗ,
ಹೇಳಿ ಗೌಡ್ರಿ, ಕಾರಣ?
ನೋಡು ಕಾಳಿಂಗ, ಆ ರಾಜಪ್ಪನ ಮನೆಗೆ ಹೋಗಿ ಅವನ ತಮ್ಮ ಮೈಲಾರಿಯನ್ನು ಕರೆದುಕೊಂಡು ಬಾ.
ಒಂದ್ ವೇಳೆ ಬರದಿಲ್ಲ ಅಂದ್ರ ಆ ಮಗನ ಹಂದಿಗತ ಕೈ ಕಾಲ ಕಟ್ಟಿ ಸಾಕಲ್ ಮಾವ ಹೊಕ್ಕೊಂಡು ಜಗ್ಗಿ ತಗೊಂಡ್ ಬಾ.
ಗೌಡ್ರಿ, ನಿಮ್ಮ ಮಾತಿಗೆ ಅವನ ಬೆಲೆ ಕೊಟ್ಟು ಬಂದರೆ ಸರಿ, ಇಲ್ಲದಿದ್ದರೆ ಅವನ ರುಂಡವನ್ನು ಕತ್ತರಿಸಿ ನಿಮ್ಮ ಪಾದದ ಮೇಲೆ ಇಡುತ್ತೇನೆ. ಬರುತ್ತೇನೆ ದಣಿ.
ಆ ನೋಡಿ ಮಿಸ್ಟರ್,
ನನ್ನ ಹೆಸರು ಹೇಮಂತ್ ಅಂತ.
ಆ ನೋಡಿ ಹೇಮಂತ್, ನಾವು ಮನಸ್ಸು ಮಾಡಿದರೆ ಆ ಮುನ್ನೂರು ಎಕರೆ ಜಮೀನಿಯನ್ನು ನಿನ್ನ ವಶಕ್ಕೆ ಮಾಡಿಕೊಡುತ್ತೇವೆ. ಆದರೆ ಇದರಿಂದ ನಮಗೆ ಸಿಗುವ ಲಾಭವಾದರೂ ಏನು?
ನೋಡಿ ಸರ್, ಆ ಮುನ್ನೂರು ಎಕರೆ ಹೊಲವನ್ನು ನಮಗೆ ಖರೀದಿ ಮಾಡಿದರೆ ನಿಮಗೆ ಕೋಟಿ ಕೋಟಿ ಹಣವು ಸಿಗುತ್ತೆ. ಅದೇ ರೀತಿ ಜಮೀನಿಗೆ ಎಕರೆಗೆ ಹತ್ತು ಲಕ್ಷದಂತೆ ಖರೀದಿ ಮಾಡಿ ಕೊಡಬೇಕು.
ಏ ಸಾಹೇಬ್ರ, ಇದ್ರ ಬಗ್ಗೆ ತೆರಿನ ಕೆಡ್ಸ್ಕೋಬ್ಯಾಡ್ರಿ. ನಮ್ಮ ಗೌಡ್ರ ಮನಸ್ಸು ಅಂದ್ರೆ ಏನ್ ತಿಳ್ಕೊಂಡಿರಿ? ಮುತ್ತೈದಿ ಹೆಣ್ಮಗನ ರಂಡು ಮುಂಡನು ಮಾಡ್ತಾರ, ರಂಡು ಮುಂಡಿ ಹೆಣ್ಮಗನ ಮುತ್ತೈದಿ ಹೆಣ್ಮಗನ ಮಾಡ್ತಾರ. ಮೊನ್ನೆ ರೀ ನಮ್ಮ ಊರಾಗ ಒಬ್ಬ ಹೆಣ್ಮಗಳಿಗೆ ತಾಯಿನೂ ಮಾಡ್ಯಾರ್ರಿ.
ಲೇ ಪಡೆದಂತೆ ಮುಚ್ಚು ಬಾಯಿ.
ಬಾ, ಹೇಗಾದರೂ ಮಾಡಿ ಈ ಕಾರ್ಯವನ್ನು ಸಾಧಿಸಲೇಬೇಕು. ಒಂದು ವೇಳೆ ಯಾರಾದರೂ ಅಡ್ಡ ಬಂದರೆ ಅವರನ್ನು ಭೂ ಸ್ವಾಧೀನ ಮಾಡುವುದಕ್ಕೆ ಮೊದಲೇ ಅವರ ಸಮಾಧಿಯನ್ನು ಮಾಡಿಬಿಡುತ್ತೇನೆ.
ನೋಡಿ, ನೀವು ಹೇಳಿದಾಗೆ ಆ ಮಹಿಳೆಯರನ್ನು ಕರೆದುಕೊಂಡು ಬಂದಿದ್ದೇನೆ.
ನಮಸ್ಕಾರ ಮಾಡುತ್ತೇನೆ ಶಾಸಕರಿಗೆ.
ಅದೇನು ವಿಚಾರಿಸಿದ್ರು ವಿಚಾರಿಸಿ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ. ಬಾ ಮೈಲಾರಿ ಬಾ, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ.
ಅದೇನಂತ ಹೇಳಿ ಗೌಡ್ರಿ, ನನ್ನ ಕರೆಸಿದ ಕಾರಣ?
ನೋಡು ಮೈಲಾರಿ, ನನಗೆ ಸುತ್ತಿ ಬಳಸಿ ಮಾತನಾಡಿ ಅಭ್ಯಾಸವಿಲ್ಲ, ಅದು ನಿನಗೂ ಗೊತ್ತೈತೆ. ಈಗ ನೇರವಾಗಿ ಹೇಳುತ್ತೇನೆ.
ಅದೇನಂತ ಹೇಳಿ ಗೌಡ್ರೆ.
ನೋಡು ಮೈಲಾರಿ, ನಿನ್ನದಂತ ಇರೋದು ನಾಲ್ಕು ಎಕರೆ ಜಮೀನು. ಅದರಲ್ಲಿ ಇಷ್ಟು ವರ್ಷ ಕಷ್ಟಪಟ್ಟು ದುಡಿದರು ಸರಿಯಾದ ಬೆಳೆ ನಿನ್ನ ಕೈಗೆ ಸಿಗ್ತಾ ಇಲ್ಲ. ಹೀಗೆ ಎಷ್ಟು ವರ್ಷ ಅಂತ ಕಷ್ಟಪಡ್ತೀಯ? ಈಗ ನಿನ್ನ ಜಮೀನನ್ನು ಪಿ ಆರ್ ಡಿ ಕಂಪನಿಯವರಿಗೆ ಫ್ಯಾಕ್ಟರಿ ಕಟ್ಟಲು ಕೊಟ್ಟರೆ ಕೈ ತುಂಬಾ ಹಣವನ್ನು ಕೊಡ್ತಾರೆ. ಅದು ಅಲ್ಲದೆ ಅದ ಅದೇ ಹೊಲ ಮಾರಿದ ಎಲ್ಲ ರೈತರಿಗೂ ಕಂಪನಿಯಲ್ಲಿ ಕೆಲಸನೂ ಕೊಡ್ತಾರೆ. ಒಂದು ಎಕರೆಗೆ ಹತ್ತು ಲಕ್ಷ ರೂಪಾಯಿದಂತೆ ಹಣನೂ ಕೊಡ್ತಾರೆ. ಇದಕ್ಕೆ ಬೇಕಾದ್ರೆ ನಾನು ಜವಾಬ್ದಾರಿ ಇರ್ತೇನೆ. ಏನಂತೀಯ?
ನೋಡಿ ಗೌಡ್ರಿ, ನಾವಂತೂ ಬಡವರು ನಿಜ, ಆದ್ರೆ ಈ ಬಡವರ ಮೇಲೆ ಕರುಣೆ ತೋರಿಸಿ ಮನಸ್ಸು ಮಾಡಿದ್ರಂದ್ರೆ ಅದು ನಮ್ಮ ಹೊಲಕ್ಕೆ ತಾನೇ.
ಅಯ್ಯ, ನಮ್ಮ ಗೌಡ್ರು ಮನಸ್ಸು ಮಾಡ್ರಂದ್ರ ಹಾಲ ಹಾಲ ಹಾಲಿದ್ದಂಗ, ಹಾಲ್ನಾಗ್ರೆ ಹಾಕ, ನೀರ್ನಾಗ್ರೆ ಹಾಕ, ಎಲ್ಲದಕ್ಕೂ ಹೊಂದ್ಕೋತಿದ್ದಾಗ.
ಗೌಡ್ರೆ, ನಾನು ಕಡು ಕಷ್ಟದಲ್ಲಿ ಶಾಲೆ ಕಲಿತರು ನನಗಂದು ಕೆಲ್ಸನೂ ಸಿಗ್ಲಿಲ್ಲ. ಇತ್ತ ಹೊಲ ಕೆಲಸ ಮಾಡಿಕೊಂಡು ಹೋಗಬೇಕೆಂದರೆ ಅದು ಆಗುತ್ತಿಲ್ಲ. ಅದಕ್ಕೆ ನೀವು ಹೇಳಿದ ಹಾಗೆ ಎಕರೆಕ್ಕೆ ಹತ್ತು ಲಕ್ಷಂತೆ ಹೊಲ ಮಾರ್ತೀನಿ. ಆದ್ರ
ಆದ್ರ ಆತ ಯಾಕೆ ಅರ್ಧಕ್ಕೆ ನಡೆಸ್ತೀವಿ ಓಪ? ಅದು ಏನಂತ ಬಿಡಿಸಿ ಹೇಳಲ್ಲ.
ಗೌಡ್ರೆ, ನೀವು ಬೆಲೆ ಕಟ್ಟಿದ ಪ್ರಕಾರ ನನ್ನ ನಾಲ್ಕು ಎಕರೆ ಜಮೀನಿಗೆ ನಲವತ್ತು ಲಕ್ಷವಾಗುತ್ತದೆ. ಅದಕ್ಕೆ ನಾನು ಹತ್ತು ಲಕ್ಷ ಜೋಡಿಸಿ ಒಟ್ಟು ಐವತ್ತು ಲಕ್ಷ ರೂಪಾಯಿ ಹಣ ಕೊಡ್ತೇನೆ. ನಿಮ್ಮ ನಾಲ್ಕು ಎಕರೆ ಹೊಲವನ್ನ ನನಗೆ ಮಾರಾಟ ಮಾಡಿಬಿಡಿ.
ಸಕ್ಕಿನ ಕೊಳ್ಳಿ, ಈ ಎಂ ಎಲ್ ಎ ಜಮೀನವನ್ನು ಖರೀದಿ ಮಾಡಿಕೊಂಡು ಸೊಕ್ಕು ಬಂತ ನಿನಗೆ?
ಮತ್ತೆ ಈ ಬಡ ರೈತನ ಜಮೀನಿನ ಮೇಲೆ ಕಣ್ಣು ಹಾಕ್ಲಿಕ್ಕೆ ನಿನಗೆಷ್ಟು ಸೊಕ್ಕು ಬಂದಿರಬಹುದು? ತಲೆ ತಲಾಂತರ ಬಂದಿರುವ ನಮ್ಮ ಆಸ್ತಿಯನ್ನ ಹೊಂಚು ಹಾಕಿ ಹೊಡೆಯಲು ನೋಡ್ತಿರಲ್ಲ, ನಿನಗೆಷ್ಟು ಧೈರ್ಯ ಇದ್ದಿರಬೇಕು?
ಲೇ ಬಡಬೇಕಾದ್ರೆ ನನ್ನ ಮಗನೇ, ನಮ್ಮ ದನಿ ಮಾತಿಗೆ ಒಪ್ಪಿಕೊಂಡು ಕೊಟ್ಟು ಹೋದ್ರೆ ಸರಿ, ಇಲ್ಲದಿದ್ದರೆ ಅನ್ಯಾಯ ಇದೊಂದು ಪ್ರಾಣವನ್ನು ಕಳೆದುಕೊಳ್ಬೇಕಾಗುತ್ತದೆ. ಎಚ್ಚರ!
ಲೇ ಬಲರಾಮ್, ಪ್ರಾಣ ಕಳುಕೆ ನಾನೇನು ನಿಮ್ಮ ಹಾಗೆ ಎಂಜಲ ತಿಂದು ನಾಯಿಯಲ್ಲ. ಸುತ್ತ ಹತ್ತು ಹಳ್ಳಿಗೆ ಪ್ರಗತಿಪರ ರೈತನೆಂದು ಹೆಸರು ಮಾಡಿರುವ ರೈತನ ಮಗ ನಾನು. ನಿಮ್ಮ ಹಾಗೆ ಖಾದಿ ಬಟ್ಟೆ ತಟ್ಟು ಪರರ ಮೇಲೆ ದಬ್ಬಾಳಿಕೆ ಮಾಡುವ ಕದಿಮನಲ್ಲ.
ಲೇ ಬಡಬೇಕಾರಿ, ನೀನು ಪಾಠದಿದ್ದೊಬ್ಬ ರೈತನ ಮಾಮೂಲಿ ರೈತನ ಮಗನಾಗಿ ಒಂದು ತಾಲೂಕಿಗೆ ಎಷ್ಟು ಹೆಸರು ಮಾಡಿರುವ ನಿನಗೆ ಹೆಸರು ಬೇಕಾದರೆ ಇಡೀ ಕರ್ನಾಟಕಕ್ಕೆ ಎಂ ಎಲ್ ಎ ಪದವಿ ಗಿಟ್ಟಿಸಿಕೊಂಡ ಕೊಂಡು ನಿಮ್ಮಂತ ಕುನ್ನಿಗಳಿಗೆ ಅನ್ನ ಹಾಕುವ ಅನ್ನದಾತರಿಗೆ ಇನ್ನೆಷ್ಟು ಬೇಡ.
ಯಾಕು ಅನ್ನ ಹಾಕುವ ಅನ್ನದಾತರು ನೀವಲ್ಲೇ, ಅದೇ ಅನ್ನ ಹಾಕುವ ಮನೆಗೆ ಕಣ್ಣ ಹಾಕುವ ಕದಿಮರು ನೀವು. ನಿಮ್ಮಂತ ನರ ಇಲ್ಲದ ನಾಯಿಗಳಿಗೆ ಹೊಟ್ಟೆ ತುಂಬ ಹಿಟ್ಟು ಹಾಕಿ ಅಧಿಕಾರನ ಮೆರಲಿಕ್ಕೆ ಹಚ್ಚಿದವ್ರೆ ನಮ್ಮಂತ ರೈತರ ಎಂಬುದು ಮಾತ್ರ ಮರಿಬೇಡ.
ಏ ಲೆಕ್ ಸಕ್ಕಿನ ಕುಣ್ಣೆ, ನನ್ನ ಮನೆಗೆ ಬಂದು ನನಗೆ ಸಕ್ಕಿನಿಂದ ಮಾತನಾಡುವಟ್ಟು ಸಕ್ಕು ಬಂದಿತಾ ನಿನಗೆ? ಈ ರಾಜಕೀಯ ರಣರಂಗದಲ್ಲಿ ನನ್ನ ಹೆಸರು ಕೇಳಿದರೆ ಸಾಕು, ಇಡೀ ಸರ್ಕಾರವೇ ಗಡಗಡನೆ ನಡುಗುತ್ತಿರುವಾಗ ಅಂಥದರಲ್ಲಿ ನನ್ನ ಸರಿ ಸಮ ನಿಂತು ಮಾತನಾಡುವಷ್ಟು ಸೊಕ್ಕ ಬಂದಿತಾ ನಿನಗೆ?
ಅಲ್ಲಲೇ ತಮ್ಮ, ಅಲ್ಲಲೇ ತಮ್ಮ, ನಮ್ಮ ದನಿಯಾರ ಮನೆಗೆ ಬಂದ್ ನಮಗೆಷ್ಟು ಮಾತಾಡಕತ್ತಿ ಅಂದ್ರ ಮುಂದೆ ಜೀವ ಬಹಳ ಕಷ್ಟ ಐತಿ. ಸುಮ್ಮನ ನಮ್ಮ ಗೌಡ್ರ ಕಾಲಿಗೆ ಬಿದ್ದ ತಪ್ಪೈತಿ ಕೇಳ್ಕೊಂಡ ಜೀವ ಉಳ್ಸ್ಕೊರಿ.
ಏ
ಲೇ ಮೈಲಾರಿ, ನಿಮ್ಮ ಹೊಲವನ್ನು ಹೇಗೆ ಖರೀದಿ ಮಾಡಬೇಕೆಂದು ನಮ್ಮ ದಣಿಗೆ ಚೆನ್ನಾಗಿಯೇ ಗೊತ್ತು. ಅವರು ಕೋಪಗೊಂಡು ನನಗೆ ಅಪ್ಪಣೆ ಕೊಡುವಷ್ಟರಲ್ಲಿ ನೀನು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಹಸಿದುಕೊಂಡಿರುವ ಈ ನನ್ನ ಕೊಟ್ಟಿಗೆ ರಕ್ತದ ದಾಹವನ್ನು ತೀರಿಸಬೇಕಾಗುತ್ತದೆ. ಎಚ್ಚರ!
ಲೇ ಬಚ್ಚ ನನ್ನ ಮಗನೇ, ನೀವು ಕರೆದಾಗಲ್ಲ ಬರುವುದಕ್ಕೆ, ಹೋಗು ಎಂದಾಗ ಹೋಗುವುದಕ್ಕೆ ನಾನೇನು ನಿಮ್ಮಪ್ಪನ ಆಸ್ತಿ ತಿಂದು ಬೆಳೆದವನಲ್ಲೇ? ಏ ಅಧಿಕಾರಿ, ನೀನು ಎಷ್ಟೇ ಕಷ್ಟಪಟ್ಟು ಹೋರಾಡಿದರೂ ನಮ್ಮೂರ ರೈತರ ಜಮೀನನ್ನ ನಿನಗೆ ಬಿಟ್ಟು ಕೊಡಲಾರೆವು. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವಂತ ತಿಳಿದು ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೀಯಾ? ಹುಷಾರ್.
ಫಾರ್ಮರ್.
ಏ mister officer, mind your language. You don't come tell to me about knowledge. Officer, ರೈತನದ ಮಾತ್ರಕ್ಕೆ ಅವನಿಗೇನು ಇಂಗ್ಲಿಷ್ ಬರುವುದು ಅಂದುಕೊಂಡಿದ್ದು ಅದು ನಿನ್ನ ಮುಟ್ಟಾಳತನ. ನಿನಗೆ ಇಂಗ್ಲಿಷ್ ಮಾತ್ರ ಗೊತ್ತು, ಆದರೆ ಭಾರತಕ್ಕೆ ಪ್ರಥಮವಾಗಿ ಇಂಗ್ಲಿಷ್ ಶಿಕ್ಷಣ ತಂದವರು ಲಾರ್ಡ್ ಮೆಕಾಲೆ ನನಗೆ ಚೆನ್ನಾಗಿ ಗೊತ್ತು.
ಇರಬಹುದು, ಆದರೆ ಇಂದಿನ ಯುವದಲ್ಲಿ ಕನ್ನಡಗಿಂತ ಇಂಗ್ಲಿಷಿಗೆ ಹೆಚ್ಚು ಬೆಲೆ ಕೊಡ್ತಾರಲ್ಲ, ಅದು ನನಗೆ ಗೊತ್ತಾ?
ಅಧಿಕಾರಿ, ಕಲಿಯೋಕೆ ಕೋಟಿ ಭಾಷೆಗೆ ಇದ್ದರೂ ಆಡೋಕೆ ಒಂದೇ ಒಂದು ಭಾಷೆ, ಮಣ್ಣಿನ ಕನ್ನಡ ಭಾಷೆ. ಇದೇ ನಮ್ಮ ಇದೇ ನಮ್ಮ ಕನ್ನಡ ನಾಡಿಗೆ ಎಂಟು ಜ್ಞಾನಪೀಠದ ಪ್ರಶಸ್ತಿಯನ್ನು ತಂದುಕೊಟ್ಟ ನಮ್ಮ ರಾಷ್ಟ್ರಕವಿ ಕುವೆಂಪು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಶಿವರಾಮ್ ಕಾರಂತ್ ಮತ್ತು ವೆಂಕಟೇಶ್ ಅಯ್ಯಂಗಾರ್.
ಗೋಕಾಕ್, ಇರೋ ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಇಂಥ ಮಹಾನ್ ವ್ಯಕ್ತಿಗಳು ಹುಟ್ಟಿದ, ಕಟ್ಟಿದ, ಮೆಟ್ಟಿದ ನಾಡಿನಲ್ಲಿ ನೀನು ಹುಟ್ಟಿದಾದ್ರೆ ಮೊದಲು ಕನ್ನಡವನ್ನು ಪ್ರೀತಿಸೋ ಕಲ್ತುಕೋ. ಆಗ ನಿನಗೆ ವೀರ ಕನ್ನಡ ಎಂದು ಬೆಲೆ ಕೊಡುತ್ತಾರೆ.
ಜೈ ಕರ್ನಾಟಕ ಮಾತೆ.
ಲೇ ವೀರ ಕನ್ನಡಿಗನ ಮರಿ ಮೊಮ್ಮಗನೇ, ಭಾಷೆಯ ಬಗ್ಗೆ ಭಾಷಣ ಮಾಡಲು ನಾನು ನಿನ್ನನ್ನು ಇಲ್ಲಿಗೆ ಕರೆಸಿಲ್ಲ. ಸುಮ್ಮನೆ ನಿಮ್ಮ ಜಮೀನನ್ನು ನಮಗೆ ಕೊಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ನನ್ನ ರಾಜಕೀಯ ಕೈವಾಡದಿಂದ ನಿನ್ನ ಜಮೀನನ್ನು ಕರೆದುಕೊಂಡು ಅದೇ ಜಮೀನಲ್ಲಿ ಫ್ಯಾಕ್ಟರಿ ಕಟ್ಟದಿದ್ದರೆ ನನ್ನ ಹೆಸರು ಎಂ ಎಲ್ ಎ ರಂಗೇಗೌಡನೇ ಅಲ್ಲ.
ರಂಗೇಗೌಡ, ಹೋಗುವ ನನ್ನ ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಟುಕೋ. ನೀನು ಖಾದಿ ಬಟ್ಟೆ ತಟ್ಟಿಕೊಂಡು ಪರ ಹೆಣ್ಣಿನ ಮೇಲೆ ನಿನ್ನ ಕಾಮದ ಕಣ್ಣನ್ನು ಹಾಕಿದರೆ ನಿನಗೆ ಭೋಗಿ ಎನ್ನುತ್ತಾರೆ. ಅದೇ ಖಾದಿಯನ್ನು ಹಾಕಿಕೊಂಡು ಈ ಓಟು ಕೊಟ್ಟ ಪ್ರಜೆಗಳಿಗೆ ನಿನ್ನ ಸ್ವ ಇಚ್ಛೆಯಿಂದ ಬಡಬಗ್ಗರಿಗೆ ಸಹಾಯ ಮಾಡಿದರೆ ನಿನಗೆ ತ್ಯಾಗಿ ಎನ್ನುತ್ತಾರೆ. ಅದೇ ಖಾದಿಯನ್ನು ಬಿಚ್ಚಿ ಕಾವಿಯನ್ನು ಹಾಕಿಕೊಂಡು ಈ ಸಮಾಜದ ಸೇವೆಯನ್ನು ಮಾಡಿದರೆ ನಿನಗೆ ಯೋಗಿ ಎನ್ನುವುದು ಮಾತ್ರ ಬರಿಬೇಡ. ಆದ್ರೆ ದೇಶಕ್ಕೆ ಅನ್ನ ಹಾಕುವ ನಮ್ಮಂತ ಅನ್ನದಾತರಿಗೆ ನೇಗಿಲ ಯೋಗಿ ಎನ್ನುವುದು ಮಾತ್ರ ಬರಬೇಡ. ಬರುತ್ತೇನೆ. ಮಿಸ್ಟರ್ ರಂಗೇಗೌಡ, ನಿಮ್ಮಂತ ಖಾದಿ ತೊಟ್ಟ ಕದಿಮರಿಗೆ ನಮ್ಮಂತ ಜನ ಕೊಟ್ಟ ಅಧಿಕಾರ ಕೇವಲ ಐದು ವರ್ಷ ಮಾತ್ರ. ಆದ್ರೆ ಸಿಡಿಲಿನ ಆರ್ಭಟಕ್ಕೆ ಹೆದರದ ನಮ್ಮಂತ ರೈತರಿಗೆ ಆ ಬ್ರಹ್ಮ ಕೊಟ್ಟ ಅಧಿಕಾರ ಈ ಲೋಕ ಬಳೆ ಆಗುವ ತನಕ ನೆನಪಿಟ್ಟಿಕೋ.
ಪ್ರಳಯ, ಈ ಪ್ರಳಯಾಂತಕನ ಪವಾಡ ಆ ಪರಶಿವನಿಗೂ ಸಿಕ್ಕಿಲ್ಲ ಅಂದಾಗ ನಿನ್ನಂತವ್ರಿಗೆ ಹೇಗೆ ತಿಳಿಯಬೇಕು? ಮೈಲಾರಿ, ನಿನ್ನ ಪಾಪದ ಕೊಡ ತುಂಬಿದೆ ಅಂದಾಗ ಈ ರೀತಿ ಬೋರ್ಗರೆಯುತ್ತಿರುವೆಯಾ? ಇದು ಮಗನೇ ಅಂತ್ಯ ಅಲ್ಲ ಮಗನೇ, ಇದು ಆರಂಭದ ಮಹಾಯುದ್ಧ. ಈ ಯುದ್ಧದಲ್ಲಿ ಗೆದ್ದು ಅದೇಗೆ ಬದುಕುತ್ತೀಯೋ ಬದುಕು ಮಗನೇ. ನಿನ್ನ ಬದುಕಿಗೆ ಬೇಲಿ ಹಾಕದಿದ್ದರೆ ನನ್ನ ಹೆಸರು ಎಂ ಎಲ್ ಎ ರಂಗೇಗೌಡನೇ ಅಲ್ಲ. ಬಲರಾಮ, ನೋಡು ಪಡ್ಜಂತೆ, ನೋಡು, ಅವನು ಬೆಳೆದ ಕಬ್ಬ ನಮ್ಮ ಫ್ಯಾಕ್ಟರಿಗೆ ಬಂದಿದ್ದರೆ ಅದನ್ನು ವಾಪಸ್ ಕಳಿಸಿಕೊಡು. ಅವನು ಎಲ್ಲಿ ಮಾರ್ಕೋತಾನೋ ಮಾರ್ಕೊಳ್ಳಿ. ಹಾ ಪಡ್ಜಂತೆ, ಮುಂದಿನ ಕೆಲಸ ಏನಪ್ಪಾ?
ಅದೇ ರೀ ಗೌಡ್ರ, ಚಿಕ್ಕೋಡಿ ಹೈಬಿ ಒಳಗ ಮೀಟಿಂಗ್ ಐತೆ ಐತಲ್ರಿ, ಅಲ್ಲಿಗೆ ಹೋಗೋಣ ನಡ್ರಿ.
ಹಾ, ನಡೆ ಹೋಗೋಣ.